ನಮಸ್ಕಾರ ಸ್ನೇಹಿತರೆ, ಯೇಸುವೆ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನಾನಿವತ್ತು ನಿಮಗೆ ಬೆಂಡೆಕಾಯಿ ರಸ ಮಾಡೋದನ್ನು ಹೇಳ್ಕೊಡ್ತೀನಿ. ಇದು ಈವನ್ ತಿಂಡಿ ಇಡ್ಲಿ ದೋಸೆ ಅಂಥದಕ್ಕೂ ಮ್ಯಾಚ್ ಆಗುತ್ತೆ, ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿ ಮಾಡ್ಬೋದು. ಬೇಳೆ ಗೀಳೆ ಏನು ಬೇಡ, ಹಾಗೆ ಮಾಡೋದು. ಹೀಗೆ ಬೆಂಡೆಕಾಯಿನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಳ್ಬೇಕು, ಈ ರೀತಿ ಶೇಪಲ್ಲಿ ಕಟ್ ಮಾಡ್ಕೊಳ್ಬೇಕು. ಆಮೇಲೆ ಅದನ್ನು ಒಂದು ಬಾಣಲೆಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಆವಾಗ ಬಾಡಿಸ್ಕೊಂಡಾಗ ಏನಾಗುತ್ತೆ ಅಂತಂದರೆ ಅಲ್ಲೇ ಅದು ಬೇಯತ್ತೆ, ಪ್ಲಸ್ ಅದರಲ್ಲೆಲ್ಲ ಒಂಥರ ಅಂಟಂಟು ಲೋಳೆ ಥರ ಇರುತ್ತಲ್ಲ, ಅದೆಲ್ಲನೂ ಸಹ ಈ ಬಾಣಲೆಗೆ ಅಂಟ್ಕೊಂಡ್ಬಿಟ್ಟು ಇದು ತರಕಾರಿ ಚೆನ್ನಾಗಿ ಬೇಯತ್ತೆ. ಅದಕ್ಕೋಸ್ಕರ ಈ ಥರ ಬಾಣಲೆನಲ್ಲಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಬೇಯೋದು ಈಸಿ ಆಗುತ್ತೆ. ಅದಕ್ಕೋಸ್ಕರ 2 ಸ್ಪೂನ್ ಎಣ್ಣೆ ಹಾಕಿ, ತರಕಾರಿ ಹಾಕಿ ಮೇಲಿಂದ ಒಂಚೂರು ಉಪ್ಪು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಒಂಚೂರು ಅರ್ಧ ಲೋಟ ನೀರು ಸಹ ನೀವು ಹಾಕ್ಬೋದು ಅಲ್ಲಿ. ಈ ಕಡೆ ಒಂದು ಬಿಸಿ ನೀರು ನಲ್ಲಿ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಳ್ಬೇಕು. ನೋಡಿ, ಇವಾಗ ಇದೆಲ್ಲ ಆ ಅಂಟ ಥರ ಇರೋದೆಲ್ಲ ಬಾಣಲೆಗೆ ಅಂಟ್ಕೊಂಡಿರುತ್ತೆ. ಇದು ನಿಮಗೆ ಕಟ್ ಮಾಡಿದರೆ ಕಟ್ಟಾಗಬೇಕು, ಕಟ್ಟಾದರೆ ಅದು ಬೆಂದಿದೆ ಅಂತ. ಅಷ್ಟು ಬೆಂದರೆ ಸಾಕಾಗತ್ತೆ. ಮತ್ತು ಆಮೇಲೆ ರಸದಲ್ಲಿ ಒಂದು ಸ್ವಲ್ಪ ಬೇಯುತ್ತೆ. ಇಷ್ಟು ಕಟ್ ಮಾಡ್ಕೊಂಡಾದ ತಕ್ಷಣ ಅದನ್ನು ಕೆಳಗಿಟ್ಕೊಂಡ್ಬಿಡಿ. ಈಗ ನಾವು ಅದಕ್ಕೆ ರುಬ್ಕೊಳ್ಳೋಕ್ಕೆ ಮಸಾಲೆಗಳೆಲ್ಲ ಏನು ಅಂತ ನೋಡೋಣ. ಹೀಗೆ ಒಂದು ಬಾಣಲೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಫಸ್ಟು ನೀವು ಒಣಮೆಣ್ಸಿನ್ಕಾಯಿ ಹಾಕಬೇಕು. ಒಣಮೆಣ್ಸಿನ್ಕಾಯಿ ಒಂದು 3-4, ನಿಮಗೆ ಖಾರ ಇನ್ನೂ ಬೇಕಂದರೆ ಹಾಕ್ಕೋಬೋದು. ನಾನು ಇವತ್ತೇನು ತುಂಬ ಅದೇನು ಜಾಸ್ತಿ ಮಾಡ್ತಿಲ್ಲ, ಅದಕ್ಕೆ ಇಷ್ಟೇ 4 ಒಣಮೆಣ್ಸು ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಡ್ಬಿಟ್ಟು ಅದಕ್ಕೆ 1 ಸ್ಪೂನು ಉದ್ದಿನಬೇಳೆ ಹಾಕಬೇಕು. ಒಂದು ದೊಡ್ಡ ಸ್ಪೂನ್ ಈ ಥರ ಉದ್ದಿನಬೇಳೆನ ಹಾಕ್ಕೊಳ್ಬೇಕು. ಅದನ್ನು ಸ್ವಲ್ಪ ಬ್ರೌನ್ ಕಲರ್ ಆಗ್ತಿದ್ದ ಹಾಗೆ ಅದಕ್ಕೆ ನೀವು ಸಾಸಿವೆ ಅರ್ಧ ಸ್ಪೂನ್ ಆಗಷ್ಟು, 1 ಸ್ಪೂನ್ ಉದ್ದಿನಬೇಳೆ, ಅರ್ಧ ಸ್ಪೂನು ಸಾಸಿವೆ ಹಾಕ್ಕೊಳ್ಬೇಕು. ಅದು ಒಂಚೂರು ಚಿಟ್ಪಿಟ ಅನ್ನತ್ತೆ ಅನ್ನೋಷ್ಟೊತ್ತಿಗೆ ನೀವೊಂದು ಕಾಲು ಸ್ಪೂನ್ ಆಗಷ್ಟು ಮೆಂತೆ ಹಾಕ್ಕೊಳ್ಬೇಕು. ಮೆಂತೆ, ಸೊ 1 ಸ್ಪೂನ್ ಉದ್ದಿನಬೇಳೆ, ಅರ್ಧ ಸಾಸಿವೆ, ಕಾಲು ಸ್ಪೂನು ಮೆಂತೆ, ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿದ ಮೇಲೆ ಒಂದು ಸ್ವಲ್ಪ ಕಾಯಿ, ಒಂದು ಅರ್ಧ ಕಪ್ಪಾಗಷ್ಟು ಕಾಯಿನ ಮೇಲಿಂದ ಹಾಕ್ಬಿಟ್ಟು, ಅರಿಶಿನ 1 ಸ್ಪೂನ್ ಅರಿಶಿನ ಹಾಕ್ಕೊಳ್ಬೇಕು ಇಲ್ಲೇ ಇದಾಗ್ತಿರುವಾಗಲೇ. ಆಮೇಲೆ ಕಾಯಿನೂ ಹಾಕ್ಬಿಟ್ಟು ಒಂಚೂರು 1 ನಿಮಿಷ ಬಾಡಿಸ್ಬೇಕು. ಅದನ್ನು ಬಾಡಿಸ್ಬಿಟ್ಟು ರುಬ್ಕೊಳ್ಳೋದು. ಆಮೇಲೆ ಈ ರೀತಿ ಸ್ವಲ್ಪ ಒಂಚೂರು ಇದಾದರೆ ಸಾಕು, ಬಿಸಿ ಬಿಸಿ ಆಗಬೇಕು ಅಷ್ಟೇ. ಬಾಡಿಸ್ಬಿಟ್ಟು ಎತ್ತಿಟ್ಕೊಳ್ಳಿ. ಇದು ರುಬ್ಬಕ್ಕೆ ಮಾಡ್ಕೊಂಡಿರೋ ಮಸಾಲೆ. ಹೀಗೆ ಇದಿಷ್ಟಾದಮೇಲೆ ಆಮೇಲೆ ಈ ಕಡೆ ನಾವು ಹುಣಸೆ ಹಣ್ಣನ್ನು ಇಟ್ಕೊಂಡಿದ್ನಲ್ಲ, ಬಿಸಿನೀರಲ್ಲಿ ನೆನೆಸಿಟ್ಕೊಂಡಿರ್ತೀವಲ್ಲ, ಆ ಹುಣಸೆ ಹಣ್ಣನ್ನೆಲ್ಲ ಕಿವುಚ್ಕೊಂಡು ರಸ ತೆಗೆದುಕೊಂಡ್ಬಿಟ್ಟು ಒಲೆ ಮೇಲೆ ಈ ಥರ ಇಟ್ಬಿಟ್ಟು ಅದಕ್ಕೆ ಉಪ್ಪು ಬೆಲ್ಲ ಹಾಕಿ ಕುದಿಯೋದಕ್ಕೆ ಬಿಡಬೇಕು. ಅದೊಂದು ಸ್ವಲ್ಪ ಹಸಿ ವಾಸನೆ ಹೋಗಬೇಕಲ್ಲ ಹುಣಸೆ ಹಣ್ಣದು, ಅದಕ್ಕೆ ಅದನ್ನು ಕುದಿಸ್ಬೇಕು. ಅದು ಕುದೀತಿರೋ ಅಷ್ಟೊತ್ತಿಗೆ ನಾವೀಗ ಈ ಕಡೆ ಮಸಾಲೆ ರೆಡಿ ಮಾಡ್ಕೊಂಡ್ವಲ್ಲ, ಅದನ್ನೆಲ್ಲ ರುಬ್ಕೊಂಡು ಬರೋಣ. ಈ ರೀತಿ ಒಂದು ಸ್ವಲ್ಪ ಉಪ್ಪು, ಹಾಗೆ ಒಂದು ಸ್ವಲ್ಪ ಬೆಲ್ಲ, 1 ಸ್ಪೂನ್ ಆಗಷ್ಟು ಉಪ್ಪು, ಒಂದು ಅರ್ಧ ಮುಕ್ಕಾಲು, ಯಾಕಂದರೆ ತುಂಬ ಉಪ್ಪು ನೋಡ್ಕೊಂಡು ನಿಮಗೆ ರುಚಿಗೆ ಹೇಗೆ ಬೇಕೋ ಹಾಗೆ ಉಪ್ಪು ಹಾಕ್ಕೊಳ್ಳಿ. ಹಾಗೆ ಒಂಚೂರು ಬೆಲ್ಲನೂ ಹಾಕ್ಕೊಳ್ಳಿ. ಅದೆರಡು ಹಾಕಿ ಈ ಕಡೆ ಅದನ್ನು ಕುದಿಯೋಕ್ಕೆ ಬಿಡಬೇಕು. ಅದು ಕುದೀತಾ ಇರೋಷ್ಟೊತ್ತಿಗೆ ನಾವು ಆ ಮಸಾಲೆನ ರುಬ್ಕೊಂಡು ಬಂದುಬಿಟ್ಟು ನೋಡಿ ಅದನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಆಮೇಲೆ ಅದನ್ನು ಕುದಿಯೋಕ್ಕೆ ಬಿಡಬೇಕು. ಅದು ಚೆನ್ನಾಗಿ ಇನ್ನೇನು ಅದು ಕುದೀತಾ ಬಂತು ಅಂತ ಹೇಳುವಾಗ ನಾವು ಬಾಡಿಸಿಟ್ಕೊಂಡಿರ್ತೀವಲ್ಲ ಬೆಂಡೆಕಾಯಿನ, ಅದನ್ನು ತೆಗೆದ್ಬಿಟ್ಟು ಇದಕ್ಕೇ ಹಾಕ್ಬಿಟ್ಟು ಮತ್ತೊಂದು 5 ನಿಮಿಷ ಕುದಿಸ್ಬೇಕು. ಆ ಬೆಂಡೆಕಾಯಿ ಹಾಕಿದ ಮೇಲೂ ಒಂದು 5 ನಿಮಿಷ ಅದನ್ನು ಕುದಿಸ್ಬಿಟ್ಟು ಆಮೇಲೆ ಮೇಲಿಂದ ಒಗ್ಗರಣೆ ಕೊಟ್ಟರೆ ಆಗೋಯ್ತು ಬೆಂಡೆಕಾಯಿ ರಸ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ನಾ ಹೇಳಿದ್ನಲ್ಲ, ಇಡ್ಲಿಗಂತೂ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಹಾಗೆ ಅಡುಗೆಗೂ ಅನ್ನಕ್ಕೂ ತುಂಬ ಚೆನ್ನಾಗಾಗುತ್ತೆ. ಇದನ್ನು ನೀವು ಮಾಡಿ. ಬೆಂಡೆಕಾಯಿ ಯಾಕಂದರೆ ತುಂಬ ಒಳ್ಳೆಯದು, ಇದರಲ್ಲಿ ತುಂಬ ಫೈಬರ್ ಇರುತ್ತೆ. ಹಾಗಾಗಿ ಬ್ಲಡ್ ಶುಗರ್ಗೆ, ಆಮೇಲೆ BP ಎಲ್ಲದಕ್ಕೂ, ಈವನ್ ಇಂಟೆಸ್ಟೈನಲ್ ಕ್ಯಾನ್ಸರನ್ನು ಸಹ ತಡೆಯುತ್ತೆ. ವಿಟಮಿನ್ ಸಿ ತುಂಬ ಇರುತ್ತೆ. ಸೊ ಹಿಮೋಗ್ಲೋಬಿನ್ ಏನಾರು ಕಡಿಮೆ ಇದ್ದರೆ ಐರನ್ ಅಂಶ ಇದರಲ್ಲಿ ತುಂಬ ಜಾಸ್ತಿ ಇರೋದ್ರಿಂದ ಇದೆಲ್ಲ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ಸೊ ನಿಮಗಿಷ್ಟ ಆದರೆ ಲೈಕ್ ಮಾಡಿ. Thank you.